Hi everyone, welcome back to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಸೋಮವಾರ. ನಿನ್ನೆ ಭೀಮನ ಅಮಾವಾಸ್ಯೆ ಸೆಲೆಬ್ರೇಟ್ ಮಾಡಿದ್ವಿ. ಅದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ವಿಡಿಯೋದಲ್ಲಿ, ನೋಡ್ಕೊಂಬನ್ನಿ. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿದ್ದೆ. ದೊಡ್ಡ ಮಗಳಿಗೆ ಇವತ್ತು ಟೆಸ್ಟು, ಹಾಗಾಗಿ ಅವ್ರನ್ನ ರೆಡಿ ಮಾಡಿ ಕಳಿಸಿದ್ದೀನಿ. ಸೊ ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿ ಫ್ರೀ ಆಗಿದ್ದೀನಿ. ಹಾಗಾಗಿ ಟೀ ಕುಡ್ಕೊಂಡು ಕೂತಿದ್ದೆ. ಟೀ ಜೊತೆ ಸ್ವಲ್ಪ ಬಿಸ್ಕಿಟ್. ಇನ್ನು ನಾಷ್ಟ ಮಾಡೋದಿದೆ. ನಾಷ್ಟ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮಾಡಬೇಕು. ಆಷಾಢ ಮುಗ್ದಿದೆ, ಶ್ರಾವಣ ಸ್ಟಾರ್ಟ್ ಆಗಿದೆ. ಏನೇನು ಹಬ್ಬಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಮನೇಲಿ ತುಂಬಾ ಕೆಲಸ ಇರುತ್ತೆ. ಕ್ಲೀನಿಂಗ್ ಮಾಡೋದು, ಸೆಟ್ ಮಾಡೋದು ಎಲ್ಲನೂ. ಚಿಕ್ಕ ಪಾಪು ಇರೋದ್ರಿಂದ ಮನೆಯಲ್ಲಿ ನಾನು ಸ್ವಲ್ಪ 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 ಕೆಲಸ ಮಾಡ್ತಿದ್ದೀನಿ ಡೈಲಿ ಡೈಲಿ. ಒಂದು ಒಟ್ಟಿಗೆ ಮಾಡೋದಕ್ಕಾಗೋದಿಲ್ಲ. ನೀವು ಹಬ್ಬದ ತಯಾರಿಲ್ಲ ಹೇಗೆ ಮಾಡ್ತಿದ್ದೀರಾ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಂಬನ್ನಿ. ಫ್ರೆಂಡ್ಸ್, ಇದು ನಮ್ಮ ಎಂಟನೇ ವರ್ಷದ ಭೀಮನ ಅಮಾವಾಸ್ಯೆ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು. ರಜೆ ಇರೋದ್ರಿಂದ ಬೆಳಗ್ಗೆ ಎಲ್ಲ ಬೇಗ ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಹಸ್ಬೆಂಡು. ಸೊ ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮಾಡಿ ಫಸ್ಟು ಮನೆ ದೇವ್ರಿಗೆ ಇಲ್ಲಿ ಅವರ ಪಾದ ಪೂಜೆ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಅಷ್ಟೇನು ಇದೆಲ್ಲ ಮಾಡು ಅಂತೆಲ್ಲ ಏನು ಹೇಳಲ್ಲ, ಅವ್ರಿಗೇನು ಬೇಡ ಅಂತಲೇ ಹೇಳ್ತಾರೆ. ಬಟ್ ನಮ್ಮ ಕಲ್ಚರ್ ನಾವು ಫಾಲೋ ಮಾಡಬೇಕಲ್ವ, ಹಾಗಾಗಿ ನಾನು ಪೂಜೆ ಮಾಡೋದು ನಂಗೆ ತುಂಬ ಇಷ್ಟ. ಎಂಟು ವರ್ಷದಿಂದ ಮಾಡ್ಕೊಂಬರ್ತಾಯಿದ್ದೀನಿ, ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ತೀನಿ. ದೇವ್ರ ಹತ್ರ ಇದು ಏನು ಕಂಕಣ ಇಟ್ಟಿರ್ತೀವಲ್ಲ, ಅದನ್ನಿಟ್ಟು ಪೂಜೆ ಮಾಡಿ ಇಲ್ಲಿ ನಮ್ಮ ಹಸ್ಬೆಂಡ್ ಹತ್ರ ಫಸ್ಟೆಲ್ಲ ಕಟ್ಟಿಸ್ಕೊಂಡು ಪಾದ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಾವೆಷ್ಟೇ ಮಾಡ್ರನ್ ಅಂತ ಅಂದ್ರೂ ನಮ್ಮ ಕಲ್ಚರ್ ಮತ್ತು ನಮ್ಮ ಸಂಸ್ಕೃತಿ ಎಲ್ಲ ಏನಿದೆ ಅದನ್ನು ಬಿಡಬಾರ್ದು. ನನಗೆ ಇವೆಲ್ಲ ತುಂಬ ಇಷ್ಟ ಪೂಜೆ ಮಾಡೋದು ಎಲ್ಲ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಎಲ್ಲ ಹಬ್ಬಗಳನ್ನ ಆಚರಿಸೋದಕ್ಕೆ ಅಂತ. ನಿಮ್ಮ ಮನೇಲಿ ನೀವು ಹಬ್ಬನ ಹೇಗೆ ಆಚರಿಸಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನನಗೆ ಮೋಸ್ಟ್ಲಿ ಸೀರೆ ಹಾಕ್ಕೊಳ್ಳೋದು ತುಂಬಾ ಇಷ್ಟ. ಬಟ್ ಏನು ಅಂದರೆ ಪಾಪು ಫೀಡ್ ಮಾಡ್ತಿರೋದ್ರಿಂದ ಬೇಗ ಬೇಗ ರೆಡಿ ಆಗಬೇಕು ಅಂತ ಹೇಳಿ ಚೂಡಿದಾರನ್ನ ಹಾಕ್ಕೊಂಡಿದ್ದೀನಿ. ಮಗುಗೆ ಮಧ್ಯ ಮಧ್ಯದಲ್ಲಿ ಅವ್ರು ಎದ್ದಾಗ ಹಠ ಎಲ್ಲ ಮಾಡಿದಾಗ ಫೀಡಿಂಗ್ ಮಾಡಬೇಕಾಗತ್ತೆ, ಹಾಗಾಗಿ ನಾನು ಚೂಡಿದಾರ್ ಹಾಕ್ಕೊಂಡೆ. ಆ್ಯಂಡ್ ನಮ್ಮ ಗಂಡ ಪಂಚೆ ಮತ್ತು ಶರ್ಟ್ ಹಾಕ್ಕೊಂಡಿದ್ದಾರೆ. ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ಸ್ವಲ್ಪ ಸ್ವೀಟ್ಸ್ ಮತ್ತು ಊಟ ಎಲ್ಲ ಮಾಡಿ ತಿಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಪಾಪನೆಲ್ಲ ಎತ್ಕೊಂಡಿದ್ವಲ್ಲ ಹಾಗಾಗಿ. ಸೊ ಮನೇಲಿ ತುಂಬ ಆರಾಮಾಗಿ ಪೂಜೆ ಮಾಡಿದ್ದೀವಿ. ಹಾಗೆ ದೇವಸ್ಥಾನದೆಲ್ಲ ದರ್ಶನ ಚೆನ್ನಾಗಾಯಿತು. ಮನೆ ಹತ್ರನೇ ಇರೋದ್ರಿಂದ ಹೋಗಿ ಬಂದ್ವಿ. ಭೀಮನ ಅಮಾವಾಸ್ಯೆನ ಮಾಡೋದು ಗಂಡನ ಆಯುಷ್ಯು ಜಾಸ್ತಿ ಇರಲಿ, ಜಾಸ್ತಿ ಆಗಲಿ, ಮತ್ತು ಅವ್ರಿಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಒಂದು ಕಾರಣಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೀನಿ.
ಶ್ರಾವಣ ಇನ್ನೇನು ಸ್ಟಾರ್ಟ್ ಆಯಿತು, ಹಬ್ಬಗಳೆಲ್ಲ ಸ್ಟಾರ್ಟು. ಈ ಹಬ್ಬಗಳು ಸ್ಟಾರ್ಟ್ ಆಗೋದಕ್ಕೆ ಫಸ್ಟ್ ಹಬ್ಬನೇ ಇದು ಭೀಮನ ಅಮಾವಾಸ್ಯೆ. ಮನೇಲಿ ಅಮಾವಾಸ್ಯೆ ಪೂಜೆ ಮಾಡೋದ್ರಿಂದ ಅದ್ರ ಜೊತೆ ಭೀಮನ ಅಮಾವಾಸ್ಯೆ, ಅದು ಅಲ್ಲದೆ ಇವತ್ತಿಂದು ಭೀಮನ ಅಮಾವಾಸ್ಯೆ ಜೊತೆಯಲ್ಲಿ ಫ್ರೆಂಡ್ಶಿಪ್ ಡೇ ಕೂಡ. ನನಗೆ ತುಂಬ ಲಕ್ಕಿ ಅಂತ ಹೇಳ್ಬೋದು. ಯಾಕಂದರೆ ನನಗೆ ನನ್ನ ಗಂಡ ಪ್ಲಸ್ ನನ್ನ ಗಂಡನೇ ನನಗೆ ಫ್ರೆಂಡ್, ಬೆಸ್ಟ್ ಫ್ರೆಂಡಾಗಿ ಇರೋದ್ರಿಂದ ನನಗೆ ಲೈಫ್ ಲಾಂಗ್ ಒಂದು ಬೆಸ್ಟ್ ಫ್ರೆಂಡ್ ಇದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಈ ಮಾತನ್ನು ಹೇಳ್ತಿಲ್ಲ. ನನ್ನ ಬೆಸ್ಟ್ ಫ್ರೆಂಡ್ ಇದ್ದವರು ನನಗೆ ಹಸ್ಬೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ಅವ್ರ ಹತ್ರ ಏನೇ ಇದ್ದರೂ ನಮ್ಮ ಹಸ್ಬೆಂಡ್ ಹತ್ರ ಮುಚ್ಚುಮರೆ ಇಲ್ಲದೆ ನಾನು ಮಾತಾಡ್ಬೋದು. ನನಗೇನೋ ಅದರಲ್ಲಿ ತುಂಬ ಲಕ್ಕಿ ಅಂತ ಅನಿಸುತ್ತೆ. ನೀವು ಹೀಗೇನಾ ಅಥವಾ ನಿಮ್ಮ ಮನೆಯಲ್ಲೂ ಇದೇ ಥರನಾ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಆ್ಯಂಡ್ subscribe ಮಾಡೋದನ್ನ ಮರಿಬೇಡಿ.